ಎಂದು ಕರೆಯದ ಕಂದ ಸಿದ್ಧ ಮಾಳಿಂಗರಾಯ ಇಂದಿನ ದಿನ ಕರೆಯಲು ಕಾರಣವೇನಪ್ಪ?
ನೋಡಮ್ಮ ತಾಯಿ, ಹಿಂದೊಮ್ಮೆ ಕ್ವಾಣೂರ ಮಠಕ್ಕೆ ಡಂಕನಾಡದ ದೈಗೊಂಡ ಗೌಡ ಕ್ವಾಣೂರು ಮಠದಲ್ಲಿ ಕರಿ ಕಟ್ಟಿದ ಹಬ್ಬದ ಕಾರ್ಯ ಮಾಡುತ್ತೇನೆಂದು ಬೇಡಿಕೊಂಡು ಭಂಡಾರ ತೆಗೆದುಕೊಂಡು ಬಂದಾನ. ಈಗ ಸಿರಿತನ ಬಂದ ಮ್ಯಾಲ ಗೌಡ ಶೀಲ ಹೆಚ್ಚಾಗಿ ನಾ ಹೆಚ್ಚೆಂದು ಹುಚ್ಚರಂತೆ ಮೆರೆಯುತ್ತಿದ್ದಾನೆ ತಾಯಿ. ನೀನಾದರೂ ಡಂಕನಾಡ ದೈಗೊಂಡ ಗೌಡರ ಮನೆಗೆ ಕಣಿ ಹೇಳುತ್ತಾ ಹೋಗಿ ಕ್ವಾಣೂರ ಮಠದಲ್ಲಿ ಕರಿ ಕಟ್ಟಿದ ಹಬ್ಬದ ಕಾರ್ಯ ಮಾಡಲು ಹೇಳಿ ಬರಬೇಕು. ಆ ಬಿದ್ದು ನರಳುವ ಬುದ್ಧಿಗೇಡಿ ಗೌಡನಿಗೆ ಇದ್ದ ಸುದ್ದಿ ಸಿದ್ಧಾಂತ ಹೇಳಿ ಕ್ವಾಣೂರ ಮಠದ ಕರಿ ಕಟ್ಟಿದ ಹಬ್ಬದ ಕಾರ್ಯ ಹೇಳಿ ಭಂಡಾರದ ಬೆಳಕು ಚೆಲ್ಲಿ ಎಚ್ಚರಿಸಿ ಬರಬೇಕು ತಾಯಿ, ಎಚ್ಚರಿಸಿ ಬರಬೇಕು.
ಆಗಲಿ ಮಾಳಪ್ಪ, ನಾನಾದರೂ ಕನಿ ಹೇಳ್ತಾ ಗೌಡರ ಮನೆಗೆ ಹೋಗಿ ಆ ಡಂಕ ನಾಡದ ದೈಗೊಂಡ ಗೌಡನಿಗೆ ಕರಿ ಕಟ್ಟಿದ ಹಬ್ಬದ ಕಾರ್ಯ ಮಾಡಲು ಹೇಳಿ ಬರುತ್ತೇನೆ. ನನಗೆ ಅಪ್ಪಣ್ಣ ಕೊಡು ಮಾಳೇಶ.
ಆಗಲಿ ತಾಯಿ, ನನ್ನ ಮಾತಿಗೆ ಮಾನ್ಯತೆಯನ್ನು ನೀಡಿ ನೀನು ಹೊರಟಿರುವೆ ಎಂದಾಗ ನನಗೆ ಬಹಳ ಆನಂದವಾಯಿತು. ಹೋಗಿ ಬಾ ತಾಯಿ, ಹೋಗಿ ಬಾ, ನಿನಗೆ ಕಲ್ಯಾಣವಾಗಲಿ ಅಮ್ಮ.
ಆಗಲಿ ಮಾಳಪ್ಪ, ಹೋಗಿ ಬರುತ್ತೇನೆ.
ಹೋಗಿ ಬಾ ತಾಯಿ.
ನಮ್ಮ ದೇವರ ಮಾರ ಬೀಜಲ ಗುಂತಿಯ ಭೈರ ನಮ್ಮ ದೇವರ ಮಾರ ಗೋಯಿನ್ನ ಬೀಜಲ ಗುಂತೆ ಬೈಲಾಗೋ ಮಾಳಿಂಗರಾಯ ಹೇಳಿದ ಮಾತಿಗೆ ಒಳ್ಳದ ಒಳ್ಳೆ ಅಂದಾಳು ಮಾಳಿಂಗರಾಯ ಹೇಳಿದ ಮಾತಿಗೆ ಕೊರವಂಜಿ ಒಳ್ಳೆ ಅಂದಾಳು ಒಳ್ಳೆದ ಒಳ್ಳೆ ಅಂದಾಳ ಕೊರವಂಜಿ ಹೋಗಿ ಬರ್ತಿ ಅಂದಾಳು ಒಳ್ಳೆದ ಒಳ್ಳೆದ ಅಂದಾಳ ಕೊರವಂಜಿ ಹೋಗಿ ಬರತೆ ನಂದಾಳು. ಕೈಯಾಗ ಬಳಿಗಾಳು ಹಾಕ್ಯಾಳ ಕೊರವಂಜಿ ಕಾಲಿಗೆ ಪೈಜಾಣ ಹಾಕ್ಯಾಳು.
ಕೈಯಾಗ ಬಳಿಗಳು ಹಾಕ್ಯಾಳ ಕೊರವಂಜಿ, ಕಾಲಿಗೆ ಪೈಜಾಮ ಹಾಕ್ಯಾಳ.
ನಡುವಿಗೆ ಡಾವ
ಹಾಕ್ಯಾಳ ಕೊರವಂಜಿ, ಬಗಲಿಗೆ ಜೋಳಿಗೆ ಹಾಕ್ಯಾಳ. ನಡವಿಗೆ ಡಾಬ ಹಾಕ್ಯಾಳ ಕೊರವಂಜಿ, ಬಗಲಿಗೆ ಜೋಳಿಗೆ ಹಾಕ್ಯಾಳ.
ನಡುವಿಗೆ ಡಾವ
ಹಾಕ್ಯಾಳ ಕೊರವಂಜಿ, ಬಗಲಿಗೆ ಜೋಳಿಗೆ ಹಾಕ್ಯಾಳ. ನಡವಿಗೆ ಡಾಬ ಹಾಕ್ಯಾಳ ಕೊರವಂಜಿ, ಬಗಲಿಗೆ ಜೋಳಿಗೆ ಹಾಕ್ಯಾಳ.
ಬಗಲಿಗೆ ಜೋಳಿಗೆ
ಹಾಕ್ಯಾಳ ಕೊರವಂಜಿ, ಬೆನ್ನಿಗೆ ಕೂಸಿನ ಕಟ್ಟಾಳ. ಬಗಲಿಗೆ ಜೋಳಿಗೆ ಹಾಕ್ಯಾಳ ಕೊರವಂಜಿ, ಬೆನ್ನಿಗೆ ಕೂಸಿನ ಕಟ್ಟಾಳ.
ಬಗಲಿಗೆ ಜೋಳಿಗೆ
ಹಾಕ್ಯಾಳ ಕೊರವಂಜಿ, ಬೆನ್ನಿಗೆ ಕೂಸಿನ ಕಟ್ಟಾಳ. ಬಗಲಿಗೆ ಜೋಳಿಗೆ ಹಾಕ್ಯಾಳ ಕೊರವಂಜಿ, ಬೆನ್ನಿಗೆ ಕೂಸಿನ ಕಟ್ಟಾಳ.
ಗೋಪಾಲ ಪುಟ್ಟಿ
ಹೆಣವಾಳ ಕೊರವಂಜಿ, ಅದರಾಗ ಕೌಡಿ ಹಾಕ್ಯಾಳ. ಗೋಪಾಲ ಬುಟ್ಟಿ ಹೆಣವಾಳ ಕೊರವಂಜಿ, ಅದರಾಗ ಕೌಡಿ ಹಾಕ್ಯಾಳ.
ಕೌಡಿಯ ನೋಡುತ್ತ
ಕೊರವಂಜಿ ತಾನು ಕಣಿಯ ಸಾರುತ್ತ ಹೊಂಟಾಳು. ಕವಡಿ ನೋಡುತ್ತ ಕೊರವಂಜಿ ತಾನು ಕಣಿಯ ಸಾರುತ್ತ ನಡೆದಾಳು.
ದೇವಲೋಕದ
ಕೊರವಂಜಿ ತಾನು ತಾಯನ ಹೇಳು ತಾಳೇನು. ದೇವಲೋಕದ ಕೊರವಂಜಿ ತಾನು ತಾಯನ ಹೇಳು ತಾಳೇನು.
ಡಂಕ ನಾಡದ
ಊರಾಗ ತಾನು ಕಣಿಯ ಸಾರುತ್ತ ಹೊಂಟಾಳು. ನಾಡದ ಸೀಮ್ಯಾಗ ತಾನು ಕಣಿಯ ಸಾರುತ್ತ ನಡೆದಾಳು.
ಉಂಡ ಊಟ
ಹೇಳಾಳ ಕೊರವಂಜಿ, ಕಂಡ ಕನಸ ಹೇಳಾಳ. ಉಂಡ ಊಟ ಹೇಳಾಳ ಕೊರವಂಜಿ, ಕಂಡ ಕನಸ ಹೇಳಾಳ.
ಸಣ್ಣ ದೊಡ್ಡವರಿಗೆ
ಹೇಳಾಳು
ಗುರು ಹಿರಿಯರಿಗೆ ಹೇಳ್ಯಾಳ.
ಸಣ್ಣ ದೊಡ್ಡವ್ರಿಗೆ ಹೇಳಾಳ ಕೊರವಂಜಿ ಗುರುವ ಹಿರಿಯರಿಗೆ ಹೇಳಾಳ.
ಮಂದಿ ಮಕ್ಕಳಿಗೆ
ಹೇಳಾಳ ಕೊರವಂಜಿ ಬಂದು ಬಳಗಕ್ಕ ಹೇಳ್ಯಾಳು.
ಮಂದಿ ಮಕ್ಕಳಿಗೆ ಹೇಳಾಳ ಕೊರವಂಜಿ ಬಂದ ಬಳಗಕ್ಕ ಹೇಳಾಳ.
ದೇವ ಲೋಕದ
ಕೊರವಂಜಿ ಮುಂದ ಹೇಳು
ತಾಯನ
ದೇವಾಲೋಕದ ಕೊರವಂಜಿ ತಾನು ತಾಯನ ಹೇಳು ತಾಳೇನೋ.
ಎಂದ ಆಗಿದು
ಹೇಳಾಳ ಕೊರವಂಜಿ ಮುಂದ ಆಗುವುದು ಹೇಳ್ಯಾಳು.
ಎಂದಾಗುವುದು ಹೇಳಾಳ ಕೊರವಂಜಿ ಮುಂದಾಗಲು ಹೇಳಾಳ.
ದೇವ ಲೋಕದ ಮುಂದ ಎಲ್ಲಿಗೆ
ಕೊರವಂಜಿ ಬರುತ್ತಾಳೆ.
ದೇವಾಲೋಕದ ಕೊರವಂಜಿ ತಾನು ಎಲ್ಲಿಗೆ ಬರುತ್ತಾಳೇನೋ.
ಡಂಕ ನಾಡದ ದೈಗೊಂಡ ಗೌಡರ ಮನೆಯ
ಮುಂದ ಬಂದಾಳು.
ನಾಡದ ದೈಗೊಂಡ ಗೌಡರ ಮನೆಯ ಮುಂದ ಬಂದಾಳು.
ಮನೆಯ ಮುಂದ
ಬಂದಾಳು ಕೊರವಂಜಿ ಗೌಡ್ತಿನ ಒದರಿ ಕರೆದಾಳು.
ಮನೆಯ ಮುಂದ ಬಂದಾಳ ಗೌಡ ಗರ್ತಿಗೆ ಒದರಿ ಹೊರಾಳು.
ಕೃತಾಂಕ.
ಕನಿ ಕನಿ ಹೇಳ್ತೀನ್ರವ್ವ ಕನಿ, ಯಾರಾದ್ರೂ ಬಂದು ಕೇಳ್ರವ್ವ ಕನಿ. ಸಣ್ಣವ್ರಿಗೆ ದೊಡ್ಡವ್ರಿಗೆ ಗುರು ಹಿರಿಯರಿಗೆ ಅಕ್ಕ ತಂಗಿಯರಿಗೆ ಅಣ್ಣ ತಮ್ಮರಿಗೆ ಬಂದ ಬಳಗದವರಿಗೆ ಮಂದಿ ಮಕ್ಕಳಿಗೆ ಚಂದಾಗಿ ಹೇಳ್ತೀನಿ ಕೇಳ್ರವ್ವ ಕನಿ, ಹೇಳ್ತೀನಿ ಕನಿ. ನಾನೇನು ಕೊರಿಯರ್ ಮನೆ ಅಂತ ಬೇಡ್ಕೊಳಕ್ ಬಂದ ಕೊರವಂಜ ಅಂತ ತಿಳಿಬೇಡ್ರವ್ವ. ನಾ ದೇವಲೋಕದ ಕೊರವಂಜಿ ಬಂದಿನ್ರವ್ವ. ಇದ್ದ ಸುದ್ದಿ ಸಿದ್ಧಾಂತ ಹೇಳ್ತೀನಿ. ಏನಂದ್ರ ಉಂಡ ಊಟ ಹೇಳ್ತೀನಿ, ಕಂಡ ಕನಸು ಹೇಳ್ತೀನಿ, ಪಾತಾಳದಾಗಿನ ಭೇದ ಹೇಳ್ತೀನಿ, ಕೈಲಾಸದೊಳಗಿನ ಸುದ್ದಿ ಹೇಳ್ತೀನಿ, ಮರ್ತದೊಳಗಿನ ಕೀರ್ತಿ ಸಾರ್ತೀನಿ. ಕನಿ ಹೇಳ್ತೀನ್ರವ್ವ ಕನಿ, ಯಾರಾದ್ರೂ ಬಂದು ಕೇಳ್ರವ್ವ ಕನಿ. ಗಂಡ ಹೆಂಡತಿ ಜಗಳ ಬಿಡಿಸಿ ಒಂದ್ ಮಾಡ್ತೀನಿ, ಮಂದಿ ಮಕ್ಳು ಒಂದ್ ಗೂಡ್ಸಿ ಚಂದ ಇರಂಗ ಮಾಡ್ತೀನಿ, ಕಾಡು ಕಂಟಕ ಬಯಲು ಮಾಡ್ತೀನಿ, ಹರಿದಿದ ಹಸ್ತೀನಿ, ತೆರೆದಿದ ಮೂಸ್ತೀನಿ, ದುಷ್ಟಟ ದೂರ ಮಾಡ್ತೀನಿ, ಕೇಳಿದವ್ರಿಗೆ ಕೇಳಿದೆ ಹೇಳ್ತೀನಿ, ಕೇಳ್ರವ್ವ ಕನಿ, ಹೇಳ್ತೀನಿ ಕನಿ. ನಾನೀಗ ಡಂಕ ನಾಡ್ದ ದೈಗೊಂಡ ಗೌಡರ ಮನೆಗೆ ಬಂದಂತಾಯ್ತು. ಗೌಡರ ಮಡದಿಗೆ ಕೂಗಿ ಕರೆದ್ರೆ ಆಯ್ತು. ಯಾರೆದ್ರಿ ಗೌಡ್ತರ ಮನ್ಯಾಗ? ನಾ ಕರ್ವಂಜಿ ಬಂದನ್ರವ ಹೊರಗ.
ಓಹೋ ಕೊರವಂಜಿ, ನೀನಾ ಕನಿ ಹೇಳ್ತೇನವ?
ಹೌದ್ರಿ ಗೌಡ್ತರ, ನಾ ಕನಿಯ ಸಲುವಾಗಿ ಓಣಿ ಓಣಿ ತಿರುಗಾಡ್ಕೊಂತ ಬಂದೆ. ಕೇಳ್ರವ್ವ ಕೇಳ್ರಿ, ನಾ ಹಿಂದಾದ ಸುದ್ದ ಹೇಳ್ತೀನಿ, ಮುಂದಾಗ ಹುಣ್ಣಾರ ಹೇಳ್ತೀನಿ, ಕಾಡೋ ಕಂಟಕ ಬಯಲು ಮಾಡ್ತೀನಿ. ನಾನೇನು ಸಾದಾ ಕೊರಂಜ ಅಲ್ರವ.
ಆಗಲಿ ಕೊರವಂಜಿ, ಒಳಗೆ ಬಾ. ಈ ನಮ್ಮ ರಾಮಸಾಲಿ ಪಡಸಾಲಿ ಒಳಗ ಕುಂತು ಕನಿ ಹೇಳು, ನಾವು ಕನಿ ಕೇಳ್ತೀವಿ.
ನೋಡ್ರಿ ಗೌಡ್ತರ, ನಾ ಕನಿ ಹೇಳ್ಬೇಕಂದ್ರ ನಿಯಮ ಅದವ್ರಿ. ಏನಂದ್ರ ಮನೆ ಸಾರಿಸ್ಬೇಕು, ರಂಗ ಒಯ್ಬೇಕು, ದೇವರ ಜಗಲಿ ಮ್ಯಾಗ ದೀಪ ಹಚ್ಚಿ ಧೂಪದ ಎಬ್ಬಿಸಿ ಗೋಪಾಲ್ ಬಿಟ್ಟಿ ರಂಗದ ಇಟ್ಟು ಕೌಡಿ ನೋಡ್ ಕನಿ ಹೇಳ್ತೀನಿ ರೀ ಗೌಡ್ತರ.
ಆಗಲಿ ಕೊರವಂಜಿ, ನೀನು ಹೇಳಿದಂತೆ ಮನೆ ಸಾರಿಸಿ ರಂಗೋಲಿ ಹಾಕಿ ದೇವರ ಜಗಲಿಯ ಮೇಲೆ ದೀಪವನ್ನು ಹಚ್ಚಿ ಧೂಪದ ಹೊಗೆಯನ್ನು ಬೆಳಗಿರುವೆ. ನೀನಾದರೂ ಇನ್ ಮುಂದೆ ಕನಿ ಹೇಳವ್ವ.
ಲೇ ಗೌಡ ಗೌಡ್ತಾರೆ, ಕೇಳಿರಿ, ಹಿಂದೆ ನಮಗ ಬಡತನ ಬೆನ್ನತ್ತಿ ಕಟ್ತಿತ್ತು, ಹಳ್ಳದ ಮಾನವಲ ಕಂಟಿ ಕುರಣಿ ಹತ್ತಿ ಪಡ ಬಿದ್ದಿತ್ತು, 16 ಎತ್ತಿನ ಒಕ್ಕತನ ಹೋಗಿ ಕುಂಟೆ ಎತ್ತು ಕೂಟ ಕೋಣ ಉಳಿದಿತ್ತು, ಹಾಕಿ ಅದಾಗೆ ಹಾಳು ಬಿದ್ದಿತ್ತು, ಹೊಟ್ಟಿದ ಮೇ ಸುಟ್ಟು ಹೋಗಿತ್ತು.
ಹೇಳ ಕೊರವಂಜಿ.
ಒಟ್ಟಾರೆ ಹೇಳ್ಬೇಕಂದ್ರ ಒಂದ್ 10 ಹೊಟ್ಟಿ ಗತ್ತಿ ಇಲ್ಲ ಪಟ್ಟಲ್ಲಿ ನುಚ್ಕೊಡಿ ಹಾಳು ಬಂದಿತ್ತು. ಬಾಳ ಹತ್ರ ನಾ ಹೇಳೋ ಮಾತು ಕರೆ ಆದ್ರ ಕರೆ ಅನ್ನು, ಸುಳ್ಳು ಸುಳ್ಳು.
ಹೌದು ಕೊರವಂಜಿ, ಹೌದು. ನೀ ಹೇಳುವ ಮಾತು 100ಕ್ಕೆ 100 ಸತ್ಯ ಇದೆ. ಹೇಳು ಕೊರವಂಜಿ, ಹೇಳು, ಮುಂದೇನಾಯ್ತು ಹೇಳು.
ನೋಡ್ಗೌಡ, ಸಿರ್ ಸಂಪತ್ತಿನ ಸಲುವಾಗಿ ಎಲ್ಲಾ ಮನೆದರಿಗೂ ಹೋದ್ರು. ನಿನ್ನ ಪಾಲಿಗೆ ಎಲ್ಲಾ ದೇವರು ಕಲ್ಲಾಗಿ ಕುಂತ್ರ ಕರೆ ಕಡಿಗೆ ಕೈ ಹಿಡಿದ ಸಿರ್ ಸಂಪತ್ತ ಕೊಟ್ಟವ ಯಾರಂದ್ರೆ ಹಿರಿಯವರ ದಂಡ ಮೇಲಿರುವ ಹಿರಿಯ ಕಾನೂನನ್ನು ಕರೆದವರ ಆ ಕಾನೂನು ಪೂಜಾರ ಕೈಯಿಂದ ಸಿರ್ ಸಂಪತ್ತ ಬಂದತ್ತೆ. ನೋಡ್ಗೌಡ, ಈಗ ಸಿರ್ ಸಂಪತ್ತ ಬಂದವಾಗ ಕೊಟ್ಟದವ್ರಿಗೆ ಮರೆತು ಬಿಟ್ಟಿದೆ. ನಿನಗೆ ಹೆಂಗ ಸುಖ ಆಕತ್ತೋ ಗೌಡ, ಹೆಂಗ ಸುಖ ಆಗತ್ತೆ? ಅದಕ್ಕ ಈ ಬಂಡ್ರ ತಗೋ, ನಿನಗೆ ಆಗ್ತೈತಿ.
ಕೊರವಂಜಿ, ನಾನಾದರೂ ಇನ್ನು ಮುಂದೆ ಆ ಕಾನೂರು ಮಠದಾಗ ಆ 7 ದಿವಸದ ಕರಿಕಟ್ಟಿದ ಹಬ್ಬವನ್ನು ವಿಜೃಂಭಣೆಯಿಂದ ಮಾಡುತ್ತೇನೆ. ಹಬ್ಬದ ಪೂರ್ವ ಸಿದ್ಧತೆಯನ್ನು ಕೈಗೊಳ್ಳುತ್ತೇನೆ. ಆ ಹಬ್ಬಕ್ಕೆ ನೀನಾದರೂ ಬರಬೇಕೆಂದು ಆಮಂತ್ರಣ ಕೊಡುತ್ತೇನೆ. ಹಾ, ಇದೇನಿದು ಭಂಡಾರದ ಮಹಿಮೆ, ನನಗೆ ಆರಾಮವೇ ಆಯ್ತಲ್ಲ.
ಹಬ್ಬ ಹಾಕ್ರಿ ಗೌಡ್ರ, ನಿಮಗೆ ಒಳ್ಳೇದಾಗ್ತೈತಿ. ಮರಸ್ ಕುಂತ್ರ ಹೈರಾಣ ಆಗ್ತೈತ್ ನೋಡ್ರಿ ಗೌಡ್ರ. ನಾ ಇನ್ನ ಹೋಗ್ಬರ್ತೀನಿ ನೋಡ್ರಿ ಗೌಡ್ರ.
ನಿಲ್ಲು ಕೊರವಂಜಿ, ಇಷ್ಟೆಲ್ಲ ಆದ ಘಟನೆ ಹೇಳಿದ ಮ್ಯಾಗ ನಿನಗೊಂದ್ ಸ್ವಲ್ಪ ನೆಲ್ಲಕ್ಕೆ ಕೊಡ್ತೀನಿ, ನಿಲ್ಲು ಕೊರವಂಜಿ.
ನಾ ಹೋಗ್ಬರ್ತೀನಿ ನೋಡ್ರಿ ಗೌಡ್ತಾರ.
ಆಗಲಿ ಕೊರವಂಜಿ, ಹೋಗಿ ಬರುವಂತಳಾಗು.
ನಾವಾದರೂ ಮುಂದೆ ಆ ಕ್ವಾನೂರು ಮಠದಾಗ 7 ದಿವಸದ ಕರಿ ಕಟ್ಟಿದ ಹಬ್ಬವನ್ನು ವಿಜೃಂಭಣೆಯಿಂದ ಮಾಡೋಣ. ಹಬ್ಬದ ಪೂರ್ವ ಸಿದ್ಧತೆಯನ್ನು ಕೈಗೊಳ್ಳೋಣ. ಏಕೆಂದರೆ 1000 ಕಂಬಳಿ ಸಿದ್ಧರಿ ಕರೆಸಿ 700 ಭಂಡಾರ ಕೊಟ್ಟು 7 ದಿವಸದ ಕರಿ ಕಟ್ಟಿದ ಹಬ್ಬ. ಅನೇಕ ಜನ ಸಿದ್ಧರು, ವಿದ್ವಾಂಸರು, ಹಿರಿಯರು, ಕಿರಿಯರು, ವಿದ್ವಾಂಸರು ಅನೇಕ ಜನ ದೊಡ್ಡ ಪ್ರಮಾಣದಲ್ಲಿ ಜನ ಸೇರುವುದು ನೋಡು ಗೌಡತಿ.
ಗೌಡರೇ, ಬೇರೆ ಕುಲಚರಿಯಾದ ದೇವರಿಗೆ ಇಷ್ಟೊಂದು ವಿಜೃಂಭಣೆ ಏಕೆ? ಒಂದೇ ಒಂದು ಹಬ್ಬಕ್ಕಾಗಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಮಾಡಿದರೆ ನಮ್ಮ ಕುಲದ ಜನರು ನಮ್ಮನ್ನೇ ಹೆಸರಿಡುವವರು. ಕೀಳು ಕುಲದ ದೇವರಿಗೆ ಇಷ್ಟೊಂದು ವಿಜೃಂಭಣೆ ಏಕೆ? ಸುಮ್ಮನೆ ಕಾಡು ದೇವರಿಗೆ ಕಾಟ ಕಡ್ದಂಗ ಮಾಡಿ ಮುಗಿಸುಣ್ರಿ ಸ್ವಾಮಿ.
ಆ? ನನ್ನ ಮಡದಿ ಹೇಳುವ ಮಾತು ನನಗೂ ಕೂಡ ಸರಿ ಎನಿಸುತ್ತಿದೆ ಗೌಡತಿ. ಹಾಗಾದರೆ 7 ದಿವಸದ ಕರಿ ಕಟ್ಟಿದ ಹಬ್ಬವನ್ನು ಹೇಗೆ ಮಾಡೋಣಂತಿ?
ಗೌಡರೇ, ಅಷ್ಟೇ ಸ್ವಲ್ಪ ಪ್ರಮಾಣದಲ್ಲಿ ಅಂದ್ರ 1 ಕಿಲೋ ಬ್ಯಾಳಿ ಕೊಡ್ತೀನಿ, 1 ಕಿಲೋ ಬೆಲ್ಲ ಕೊಡ್ತೀನಿ, 1 ಕಿಲೋ ಗೋಧಿ ಹಿಟ್ಟ ಕಟ್ಟಿ ಕೊಡ್ತೀನಿ. ನೀವು ಒಬ್ಬರೇ ಕುದುರೆಯನ್ನೇರಿ ಹೋಗಿ ಬರುವಂತರಾಗಿರಿ.
ಆಗಲಿ ಗೌಡತಿ, ಗಂಟು ಹುತ್ತ ನಾನಾದರೂ ಒಬ್ಬನೇ ಕ್ವಾಂಡ್ರು ಮಠಕ್ಕೆ ಹೋಗಿ ಹರಕೆಯನ್ನು ತೀರಿಸಿ ಬರುತ್ತೇನೆ.
ಆಗಲಿ ಗೌಡರೇ, ಹೋಗಿ ಬರುವಂತರಾಗಿರಿ.
ಗೌಡ ನೋಡಪ್ಪ ಅಲ್ಲಿ ಮಾಡದಿಯ ಮಾತ ಕೇಳಲು. ಗೌಡ ನೋಡಪ್ಪ ಅಲ್ಲಿ ಮಡದಿಯ ಮಾತ ಕೇಳ. ಅಡಗಿಯ ಸಾಹಿತ್ಯ ಹೊತ್ತಾನು ಗೌಡ ಕುದರಿಯ ಮ್ಯಾಲ ಹತ್ತಾನು. ಅಡಗಿಯ ಸಾಹಿತ್ಯ ಹೊತ್ತಾನು ಗೌಡ ಕುದರಿಯ ಮ್ಯಾಲ ಏರ್ಯಾಳು. ಬೆಟ್ಟಗೇರಿ ಗ್ರಾಮ ಬೆಟ್ಟದ ಗೌಡ ಕ್ವಾಣೂರ ಹಾದಿ ಹಿಡದಾನು.
ಗ್ರಾಮ ವಿಠ್ಠಲ ಗೌಡ ಪಾಳೋರ ಹಾದಿ ಹಿಡದಾನು.
ರಾಯಿ ಮಾರಾಗ ಹಿಡದಾನು ಗೌಡ, ರೌವಾಣಿ ಮಾಡುತ್ತ ನಡೆದಾನು.
ರಾಯೇ ಮಾರಾಗ ಹಿಡದಾನು ಗೌಡ, ರೋವಣಿ ಮಾಡುತ್ತ ನಡೆದಾನು.
ಇಲ್ಲಿ ಮಾರಾಗ ಇಲ್ಲೇ ಉಳಿಯಲಿ, ಮುಂದಿನ ಮಾರಾಗ ಹಾಡೂನು.
ಇಲ್ಲಿ ಮಾರಾಗ ಇಲ್ಲೇ ಉಳಿಯಲೆ, ಮುಂದಿನ ಮಾರಾಗ ಹಾಡೋನು.